Shree siddhivinayak YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಸೋಮವಾರ, ಅದಕ್ಕೋಸ್ಕರ ಈಶ್ವರನ ಭಕ್ತಿ ಹಾಡು ಹೇಳ್ತಾ ಇದ್ದೀನಿ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನೇ ನಿನ್ನಲ್ಲೇ ನೀನೋಡು. ಆ ಶಿವನನ್ನೇ ನಿನ್ನಲ್ಲೇ ನೀನೋಡು. ನಿಶ್ಚಲವೆಂಬ ಕೊಳದೆ ಮಿಂದು ನಿರ್ಮಲವೆಂಬ ಮಡಿಯನ್ನುಟ್ಟು, ನಿಶ್ಚಲವೆಂಬ ಕೊಳದೆ ಮಿಂದು ನಿರ್ಮಲವೆಂಬ ಮಡಿಯನ್ನುಟ್ಟು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ಚಿತ್ಕಳೆಯೆಂಬ ಹೊಂಬೆಳಕಲ್ಲಿ, ಚಿತ್ಕಳೆಯೆಂಬ ಹೊಂಬೆಳಕಲ್ಲಿ ಚಿದಾನಂದನೊಡಗೂಡು, ತನ್ಮಯದಿ ಓಲಾಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನೇ ನಿನ್ನಲ್ಲೇ ನೀನೋಡು. ಆ ಶಿವನನ್ನೇ ನಿನ್ನಲ್ಲೇ ನೀನೋಡು. ಭೂತಯಂಗಳ ಇದನ್ನು ಕಟ್ಟಿ, ಇಂದ್ರಯಂಗಳ ಇದನ್ನು ಮೆಟ್ಟಿ, ಭೂತಯಂಗಳ ಇದನ್ನು ಕಟ್ಟಿ, ಇಂದ್ರಯಂಗಳ ಇದನ್ನು ಮೆಟ್ಟಿ, ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೇರಿ, ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೇರಿ. ಪರಮ ಪಾವನ ಸುಂದರ ಪರ್ಶ, ಪರಮ ಪಾವನ ಸುಂದರ ಪರ್ಶ, ದರ್ಶನ ಭವಹರಣ. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನೇ ನಿನ್ನಲ್ಲೇ ನೀನೋಡು. ಆ ಶಿವನನ್ನೇ ನಿನ್ನಲ್ಲೇ ನೀನೋಡು. ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಘನಲಿಂಗದಿ ನೋಡು, ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಘನಲಿಂಗದಿ ನೋಡು. ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವ ನೋಡು, ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವ ನೋಡು. ಭಕ್ತ ಮಹೇಶ ಪ್ರಸಾದ ಪ್ರಾಣ, ಭಕ್ತ ಮಹೇಶ ಪ್ರಸಾದ ಪ್ರಾಣ, ಲಿಂಗ ಶರಣು ಐಕ್ಯನು ನೀನು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನೇ ನಿನ್ನಲ್ಲೇ ನೀನೋಡು. ಆ ಶಿವನನ್ನೇ ನಿನ್ನಲ್ಲೇ ನೀನೋಡು, ಶಿವನನ್ನೇ ನಿನ್ನಲ್ಲೇ ನೀನೋಡು. ಧನ್ಯವಾದಗಳು.